Mahashivratri ಜಾಗರಣೆಯ ಮಹತ್ವ ಮತ್ತು ಕಥೆಗಳು. ಶಿವ ಎಂದರೆ ಮಂಗಳಕರ ಎಂದರ್ಥ. ಶಿವರಾತ್ರಿಯ ದಿನದಂದು ಪ್ರಕೃತಿಯಲ್ಲಿನ ಶಕ್ತಿಯು ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ನೈಸರ್ಗಿಕವಾಗಿ ಮೇಲ್ಮುಖವಾಗಿ ಚಲಿಸುತ್ತದೆ. ಈ ಶಕ್ತಿಯ ಲಾಭ ಪಡೆಯಲು ಬೆನ್ನುಮೂಳೆಯನ್ನು ನೇರವಾಗಿಟ್ಟುಕೊಂಡು ಜಾಗರಣೆ ಮಾಡುವುದು ಪದ್ಧತಿ. ಒಂದು. ಬೇಡರ ಕಣ್ಣಪ್ಪನ ಕಥೆ, ನಿಜವಾದ ಭಕ್ತಿಯ ಜಾಗರಣೆ. ಅತ್ಯಂತ ಪ್ರಸಿದ್ಧವಾದ ಕಥೆಯೆಂದರೆ ಬೇಡರ ಕಣ್ಣಪ್ಪ ಅಥವಾ ಲುಬ್ಧಕನ ಕಥೆ. ಘಟನೆ: ಒಬ್ಬ ಬೇಡನು ಕಾಡಿನಲ್ಲಿ ದಾರಿ ತಪ್ಪಿ ಕಾಡು ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಬಿಲ್ವಪತ್ರೆಯ ಮರದ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಜಾಗರಣೆ: ಭಯದಿಂದಾಗಿ ಮತ್ತು ನಿದ್ರೆ ಬರದಂತೆ ತಡೆಯಲು ಅವನು ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಹಾಕುತ್ತಿರುತ್ತಾನೆ. ಆ ಮರದ ಕೆಳಗೆ ಒಂದು ಶಿವಲಿಂಗವಿರುತ್ತದೆ. ಫಲ: ಅರಿಯದೆಯೇ ಅವನು ಇಡೀ ರಾತ್ರಿ ಶಿವನಿಗೆ ಬಿಲ್ವಾರ್ಚನೆ ಮಾಡಿ ಜಾಗರಣೆ ಮಾಡುತ್ತಾನೆ. ಅವನ ಈ ಅಚಲ ಭಕ್ತಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ಮೋಕ್ಷ ಕರುಣಿಸುತ್ತಾನೆ. ಎರಡು. ಸಮುದ್ರ ಮಂಥನ ಮತ್ತು ಹಾಲಾಹಲದ ಕಥೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ಭೀಕರವಾದ ಹಾಲಾಹಲ ವಿಷ ಹೊರಬರುತ್ತದೆ. ಜಗತ್ತನ್ನು ರಕ್ಷಿಸಲು ಶಿವನು ಆ ವಿಷವನ್ನು ಕುಡಿಯುತ್ತಾನೆ. ಅದು ಗಂಟಲಲ್ಲೇ ಇರುವಂತೆ ಪಾರ್ವತಿ ದೇವಿಯು ಶಿವನ ಕಂಠವನ್ನು ಹಿಡಿಯುತ್ತಾಳೆ. ಆದ್ದರಿಂದ ಶಿವನಿಗೆ ನೀಲಕಂಠ ಎಂದು ಹೆಸರು. ವಿಷದ ಪ್ರಭಾವದಿಂದ ಶಿವನಿಗೆ ತೊಂದರೆಯಾಗಬಾರದೆಂದು ದೇವತೆಗಳೆಲ್ಲರೂ ಆ ರಾತ್ರಿ ಶಿವನನ್ನು ಎಚ್ಚರವಾಗಿರಿಸಲು ಭಜನೆ ನೃತ್ಯಗಳನ್ನು ಮಾಡುತ್ತಾರೆ. ಇದೇ ಜಾಗರಣೆಯ ಸಂಪ್ರದಾಯವಾಯಿತು. ಮೂರು. ಶಿವಪಾರ್ವತಿಯರ ವಿವಾಹದ ದಿನ. ಮಹಾಶಿವರಾತ್ರಿಯು ಶಿವ ಮತ್ತು ಶಕ್ತಿಯ ಪಾರ್ವತಿ ಮಿಲನದ ದಿನ. ವೈರಾಗಿಯಾಗಿದ್ದ ಶಿವನು ಸಂಸಾರಿಯಾದ ದಿನವಿದು. ಈ ಶುಭ ಘಳಿಗೆಯನ್ನು ಆಚರಿಸಲು ಭಕ್ತರು ರಾತ್ರಿಯಿಡೀ ಸಂಭ್ರಮದಿಂದ ಜಾಗರಣೆ ಮಾಡುತ್ತಾರೆ. ಜಾಗರಣೆ ಮಾಡುವುದು ಹೇಗೆ? ಕ್ರಮಗಳು. ಸಮಯ. ಚಟುವಟಿಕೆ: ಸಂಜೆ ಆರರಿಂದ ಒಂಬತ್ತು. ಮೊದಲ ಕಾಲದ ಪೂಜೆ ಕ್ಷೀರಾಭಿಷೇಕ, ಹಾಲು. ರಾತ್ರಿ ಒಂಬತ್ತರಿಂದ ಹನ್ನೆರಡು. ಎರಡನೇ ಕಾಲದ ಪೂಜೆ ಮೊಸರಿನ ಅಭಿಷೇಕ, ಮಧ್ಯರಾತ್ರಿ ಹನ್ನೆರಡರಿಂದ ಮೂರು. ಮೂರನೇ ಕಾಲದ ಪೂಜೆ ತುಪ್ಪದ ಅಭಿಷೇಕ. ಇದು ಆಧ್ಯಾತ್ಮಿಕವಾಗಿ ಅತಿ ಮುಖ್ಯ ಸಮಯ. ಮುಂಜಾನೆ ಮೂರರಿಂದ ಆರು. ನಾಲ್ಕನೇ ಕಾಲದ ಪೂಜೆ ಜೇನುತುಪ್ಪ ಮತ್ತು ಫಲಗಳ ಅಭಿಷೇಕ. ಜಾಗರಣೆಯ ವೈಜ್ಞಾನಿಕ ಮಹತ್ವ. ಜಾಗರಣೆ ಎಂದರೆ ಕೇವಲ ಎಚ್ಚರವಾಗಿರುವುದಲ್ಲ. ಈ ದಿನ ಭೂಮಿಯ ಕಾಂತೀಯ ಶಕ್ತಿಯು ಹೆಚ್ಚಿರುತ್ತದೆ. ಬೆನ್ನುಮೂಳೆಯನ್ನು ನೇರವಾಗಿಟ್ಟುಕೊಂಡು ಧ್ಯಾನ ಮಾಡುವುದರಿಂದ ಮೆದುಳಿನ ಕಾರ್ಯಕ್ಷಮತೆ ಮತ್ತು ಆಧ್ಯಾತ್ಮಿಕ ಜಾಗೃತಿ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಮುಂದಿನ ಹೆಜ್ಜೆ.